ಗೋಪಣ್ಣನ ಹುಟ್ಟುಹಬ್ಬ ಅಂದರೆ ಹಬ್ಬ ಥರ. ಏಕೆಂದರೆ ಅವರು ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮಂದಿರ್ತಾರೆ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಇವತ್ತು ಅವರು 65ನೇ ಹುಟ್ಟುಹಬ್ಬ. ಭಗವಂತ ಅವ್ರಿಗೆ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸಿ, ಭಗವಂತ ಅವ್ರಿಗೆ ಹೆಚ್ಚು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಹೆಚ್ಚು ಅಧಿಕಾರ ಸಿಗಲಿ ಅಂತ ಕೇಳ್ಕೊತೀವಿ. ಮತ್ತು ಅವ್ರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು, ಮತ್ತು ಅವ್ರ ಕುಟುಂಬದಲ್ಲಿ ಆ ಅಕ್ಕ ಹೇಮಕ್ಕ ಅವರು ನಿಜವಾಗ್ಲೂ ಗೋಪಣ್ಣವ್ರು ಎಷ್ಟು ಓಡಾಡ್ತಾರೋ ಅಷ್ಟು ಏರಿಯಾದಲ್ಲಿ ಸ್ಪಂದಿಸ್ತಾರೆ. ಅವ್ರಿಗೂ ಅಷ್ಟೇ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಅವ್ರಿಗೂ ಇನ್ನೂ ಅಧಿಕಾರ ಸಿಗಲಿ ಅಂತ ಕೇಳ್ಕೊತೀನಿ. ಆಮೇಲೆ ನಿಜವಾಗ್ಲೂ 65 ಅಂದರೆ 65 ಅಂತ ಗೊತ್ತೇ ಆಗಲ್ಲ. ಯಾಕಂದರೆ ಅವರು ಯಾವಾಗ MLA ಆದಾಗ ಹೆಂಗೆ ಓಡಾಡ್ತಿದ್ರೋ, ಇವಾಗ 4ನೇ ಟರ್ಮ್ MLA ಆಗಿದ್ದಾರೆ. ಆದ್ರೂ ಅದೇ ಹುಮ್ಮಸ್ಸು ಇವತ್ತೂ ಇದೆ ಅವ್ರಿಗೆ. ಆ ಹುಮ್ಮಸ್ಸು ಇವತ್ತೂ ಇದೆ. ನಿಜವಾಗ್ಲೂ ನಮ್ಗೆ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ, ಏನಣ್ಣ ಇಷ್ಟು ಓಡಾಡ್ತಾರಲ್ಲ, ಭಗವಂತ ಏನು ಶಕ್ತಿ ಕೊಟ್ಟಿದ್ದಾರೆ ಅಂತ. ಯಾಕಂದರೆ ಅವರು ಅಷ್ಟು ಓಡಾಡ್ತಾ ಇದ್ದಾರೆ, ಮತ್ತು ಜನಗಳ ಪ್ರೀತಿ ಗಳಿಸ್ಕೊಂಡಿದ್ದಾರೆ, ಜನಗಳ ಕಷ್ಟ ಸುಖಗಳನ್ನು ಸ್ಪಂದಿಸ್ತಾರೆ. ಅದಕ್ಕೋಸ್ಕರ ಜನಗಳ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಅಷ್ಟು ಆರೋಗ್ಯ ಆಗಿದ್ದಾರೆ, ಅಷ್ಟು ಹೆಲ್ತಿಯಾಗಿ ಓಡಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ನಮಗೆ ನಮ್ಮ ಏರಿಯಾದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ತುಂಬ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬಂದಿದ್ದಾರೆ. ಈಗ ಅಧಿಕಾರ ಈ ಸರಿ BJP ಬಂದಿದ್ದರೆ ಅವ್ರು ಇನ್ನೂ ಇವತ್ತು ಏನು ಡೆವಲಪ್ ಆಗಿದೆ ಏರಿಯಾ, ನಮ್ಮ ಮಹಾಲಕ್ಷ್ಮೀಪುರಂ ಕ್ಷೇತ್ರ ಎಷ್ಟು ಡೆವಲಪ್ ಆಗಿದೆ, ಇದಕ್ಕೆ 100 ಪಟ್ಟು ಇನ್ನೂ ಡೆವಲಪ್ ಆಗ್ತಾಯಿತ್ತು. ಇವತ್ತು ಏನೂ ಕಮ್ಮಿ ಇಲ್ಲ ನಮ್ಮ ಏರಿಯಾದಲ್ಲಿ, ಪ್ರತಿಯೊಂದೂ ಸೌಕರ್ಯ ಚೆನ್ನಾಗಿದೆ. ಇವಾಗ ಮೊದಲು ನೀರು ಅಂತಂತೂ ನಾವು ಕೇಳಂಗೇ ಇಲ್ಲ. ಇಡೀ ಬಸವೇಶ್ವರನಲ್ಲಿ ಬೇರೆ ಬೇರೆ ಬಸವೇಶ್ವರನಲ್ಲಿ 40-50 ವರ್ಷದಿಂದ ಅದು ದೊಡ್ಡ BDA ಏರಿಯಾಗಳು, ಅಲ್ಲಿಗಿಂತ ನೀರು ಅನುಕೂಲ ಇದೆ ನಮಗೆ. ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವಿ, ನಾವು ಈ ಕ್ಷೇತ್ರದಲ್ಲಿ ಹುಟ್ಟಿ ಮತ್ತು ಅವ್ರ ಜೊತೆ ಇದ್ದೀವಿ ಅಂದರೆ ನಮಗೆಲ್ಲರಿಗೂ ಭಾಗ್ಯ.
ಸರ್, ಜನನಾಯಕ ಆಗಿ ಅವರು ಒಂಥರ ಜನಸೇವೆ ಮಾಡತಕ್ಕಂಥದ್ರಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆದಿರ್ತಕ್ಕಂಥ MLA ಅವರು.
ಖಂಡಿತ ನಾವು ಬೆಂಗಳೂರು ನಾವೀಗ ಹೇಳ್ತೀವಲ್ಲ, 28 ಕ್ಷೇತ್ರದಲ್ಲಿ ಅವ್ರ ಥರ ಕೆಲಸ ಮಾಡೋರು ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ಈಗ ಇರ್ಬೋದು, ಇನ್ನೂ ಮಾಡ್ತಾ ಇರ್ಬೋದು, ಬಟ್ ಇವರು ಅವ್ರಿಗಿಂತ ಎಲ್ಲರಿಗಿಂತ ಒಂದು ಕೈ ಮೇಲೆ ಸೊ ಕೆಲಸ ಮಾಡ್ತಾರೆ. ಜೊತೆಗೆ ಕೆಲಸ ಮಾಡೋದ್ರ ಜೊತೆಗೆ ಕಷ್ಟ ಅಂದರೆ ಎಲ್ಲರಿಗೂ ಸ್ಪಂದಿಸ್ತಾರೆ. ಏನೇ ಹೆಲ್ತ್ ವಿಚಾರ ಆಗಿರ್ಬೋದು, ಮತ್ತು ನಮ್ಮಲ್ಲಿ ಸಮಸ್ಯೆಗಳು ಏನಾರು ಪರ್ಸ್ನಲ್ ಸಮಸ್ಯೆಗಳು ಬಂದಿರ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಮತ್ತು ಏನೇ ಇದ್ರೂ ಮನೆಯವ್ರ ಥರ ಓಡಾಡ್ತಾರೆ. ಅದು ನಮಗೆ ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ ಈ ಥರ MLA ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ನಮಗೆ ಗೋಪಣ್ಣನ ಹುಟ್ಟುಹಬ್ಬ ಅಂದರೆ ಹಬ್ಬ ಥರ. ಏಕೆಂದರೆ ಅವರು ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮಂದಿರ್ತಾರೆ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಇವತ್ತು ಅವರು 65ನೇ ಹುಟ್ಟುಹಬ್ಬ. ಭಗವಂತ ಅವ್ರಿಗೆ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸಿ, ಭಗವಂತ ಅವ್ರಿಗೆ ಹೆಚ್ಚು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಹೆಚ್ಚು ಅಧಿಕಾರ ಸಿಗಲಿ ಅಂತ ಕೇಳ್ಕೊತೀವಿ. ಮತ್ತು ಅವ್ರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು, ಮತ್ತು ಅವ್ರ ಕುಟುಂಬದಲ್ಲಿ ಆ ಅಕ್ಕ ಹೇಮಕ್ಕ ಅವರು ನಿಜವಾಗ್ಲೂ ಗೋಪಣ್ಣವ್ರು ಎಷ್ಟು ಓಡಾಡ್ತಾರೋ ಅಷ್ಟು ಏರಿಯಾದಲ್ಲಿ ಸ್ಪಂದಿಸ್ತಾರೆ. ಅವ್ರಿಗೂ ಅಷ್ಟೇ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಅವ್ರಿಗೂ ಇನ್ನೂ ಅಧಿಕಾರ ಸಿಗಲಿ ಅಂತ ಕೇಳ್ಕೊತೀನಿ. ಆಮೇಲೆ ನಿಜವಾಗ್ಲೂ 65 ಅಂದರೆ 65 ಅಂತ ಗೊತ್ತೇ ಆಗಲ್ಲ. ಯಾಕಂದರೆ ಅವರು ಯಾವಾಗ MLA ಆದಾಗ ಹೆಂಗೆ ಓಡಾಡ್ತಿದ್ರೋ, ಇವಾಗ 4ನೇ ಟರ್ಮ್ MLA ಆಗಿದ್ದಾರೆ. ಆದ್ರೂ ಅದೇ ಹುಮ್ಮಸ್ಸು ಇವತ್ತೂ ಇದೆ ಅವ್ರಿಗೆ. ಆ ಹುಮ್ಮಸ್ಸು ಇವತ್ತೂ ಇದೆ. ನಿಜವಾಗ್ಲೂ ನಮ್ಗೆ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ, ಏನಣ್ಣ ಇಷ್ಟು ಓಡಾಡ್ತಾರಲ್ಲ, ಭಗವಂತ ಏನು ಶಕ್ತಿ ಕೊಟ್ಟಿದ್ದಾರೆ ಅಂತ. ಯಾಕಂದರೆ ಅವರು ಅಷ್ಟು ಓಡಾಡ್ತಾ ಇದ್ದಾರೆ ಮತ್ತು ಜನಗಳ ಪ್ರೀತಿ ಗಳಿಸ್ಕೊಂಡಿದ್ದಾರೆ, ಜನಗಳ ಕಷ್ಟ ಸುಖಗಳನ್ನು ಸ್ಪಂದಿಸ್ತಾರೆ. ಅದಕ್ಕೋಸ್ಕರ ಜನಗಳ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಅಷ್ಟು ಆರೋಗ್ಯವಾಗಿದ್ದಾರೆ, ಅಷ್ಟು ಹೆಲ್ತಿಯಾಗಿ ಓಡಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ನಮಗೆ ನಮ್ಮ ಏರಿಯಾದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ತುಂಬ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬಂದಿದ್ದಾರೆ. ಈಗ ಅಧಿಕಾರ ಈ ಸರಿ BJP ಬಂದಿದ್ದರೆ ಅವ್ರು ಇನ್ನೂ ಇನ್ನೂ ಇವತ್ತು ಏನು ಡೆವಲಪ್ ಆಗಿದೆ ಏರಿಯಾ, ನಮ್ಮ ಮಹಾಲಕ್ಷ್ಮೀಪುರಂ ಕ್ಷೇತ್ರ ಎಷ್ಟು ಡೆವಲಪ್ ಆಗಿದೆ, ಇದಕ್ಕೆ 100 ಪಟ್ಟು ಇನ್ನೂ ಡೆವಲಪ್ ಆಗ್ತಾಯಿತ್ತು. ಇವತ್ತು ಏನೂ ಕಮ್ಮಿ ಇಲ್ಲ ನಮ್ಮ ಏರಿಯಾದಲ್ಲಿ, ಪ್ರತಿಯೊಂದೂ ಸೌಕರ್ಯ ಚೆನ್ನಾಗಿದೆ. ಇವಾಗ ಮೊದಲು ನೀರು ಅಂತಂತೂ ನಾವು ಕೇಳಂಗೇ ಇಲ್ಲ. ಇಡೀ ಬಸವೇಶ್ವರನಲ್ಲಿ ಬೇರೆ ಬೇರೆ ಬಸವೇಶ್ವರನಲ್ಲಿ 45 ವರ್ಷದಿಂದ ಅದು ದೊಡ್ಡ BDA ಏರಿಯಾಗಳು, ಅಲ್ಲಿಗಿಂತ ನೀರು ಅನುಕೂಲ ಇದೆ ನಮಗೆ. ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವಿ ನಾವು ಈ ಕ್ಷೇತ್ರದಲ್ಲಿ ಹುಟ್ಟಿ ಮತ್ತು ಅವ್ರ ಜೊತೆ ಇದ್ದೀವಿ ಅಂದರೆ ನಮಗೆಲ್ಲರಿಗೂ ಭಾಗ್ಯ.
ಸರ್, ಜನನಾಯಕ ಆಗಿ ಅವರು ಒಂಥರ ಜನಸೇವೆ ಮಾಡತಕ್ಕಂಥದ್ರಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆದಿರ್ತಕ್ಕಂಥ MLA ಅವರು.
ಖಂಡಿತ ನಾವು ಬೆಂಗಳೂರು ನಾವೀಗ ಹೇಳ್ತೀವಲ್ಲ, 28 ಕ್ಷೇತ್ರದಲ್ಲಿ ಅವ್ರ ಥರ ಕೆಲಸ ಮಾಡೋರು ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ಈಗ ಇರ್ಬೋದು, ಇನ್ನೂ ಮಾಡ್ತಾ ಇರ್ಬೋದು, ಬಟ್ ಇವರು ಅವ್ರಿಗಿಂತ ಎಲ್ಲರಿಗಿಂತ ಒಂದು ಕೈ ಮೇಲೆ ಸೊ ಕೆಲಸ ಮಾಡ್ತಾರೆ. ಜೊತೆಗೆ ಕೆಲಸ ಮಾಡೋದ್ರ ಜೊತೆಗೆ ಕಷ್ಟ ಅಂದರೆ ಎಲ್ಲರಿಗೂ ಸ್ಪಂದಿಸ್ತಾರೆ. ಏನೇ ಹೆಲ್ತ್ ವಿಚಾರ ಆಗಿರ್ಬೋದು, ಮತ್ತು ನಮ್ಮಲ್ಲಿ ಸಮಸ್ಯೆಗಳು ಏನಾರು ಪರ್ಸ್ನಲ್ ಸಮಸ್ಯೆಗಳು ಬಂದಿರ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಮತ್ತು ಏನೇ ಇದ್ರೂ ಮನೆಯವ್ರ ಥರ ಓಡಾಡ್ತಾರೆ. ಅದು ನಮಗೆ ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ ಈ ಥರ MLA ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ.